ಮಂಡಳಿದು 670 ಪೋಸ್ಟ್ ಇತ್ತು. ಮೇ ಬಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ, ಮೇಲ್ ಸರ್ಕಾರ ಬಂದ್ರೆ ಜೂನ್ ಅಲ್ಲಿ ಫಸ್ಟ್ ನೋಟಿಫಿಕೇಶನ್ ಈ ಒಂದು 670 ಪೋಸ್ಟ್ ನಿಗಮ ಮಂಡಳಿ ನೋಟಿಫಿಕೇಶನ್ ಮಾಡ್ತಾರೆ. ಈ ನೋಟಿಫಿಕೇಶನ್ ಮಾಡೋ ಉದ್ದೇಶ ಸರ್ಕಾರದ್ದು ಅನ್ನಭಾಗ್ಯ ಅಂತ ಏನ್ ಕೊಡ್ತಾ ಇದ್ದಾರೆ, ಅದು 5 ಗ್ಯಾರಂಟಿಯಲ್ಲಿ ಇದು ಒಂದು ಅನ್ನಭಾಗ್ಯ ಒಂದು ಗ್ಯಾರಂಟಿ. ಆ ಅನ್ನಭಾಗ್ಯದಲ್ಲಿ ಏನಂದ್ರೆ ಆಫೀಸರ್ಸ್ ಬೇಕು, ಹೆಂಗೆ ಕಂಟ್ರೋಲ್ ಮಾಡ್ಬೇಕು food and civil supply, food ಹೆಂಗೆ ರೇಷನ್ಸ್ ಗ್ರಾಸ್ ರೂಟ್ ಲೆವೆಲ್ಗೆ ಬಡವರಿಗೆ ಯಾವ ರೀತಿ ರೀಚ್ ಮಾಡ್ಬೇಕು ಅನ್ನಭಾಗ್ಯದಲ್ಲಿ ಅನ್ನೋದಕ್ಕೆ ಒಂದು ನೋಟಿಫಿಕೇಶನ್ ಮಾಡ್ತಾರೆ. 670 ಪೋಸ್ಟ್ ನಿಗಮ ಮಂಡಳಿ, ಅದರಲ್ಲಿ 386 post food and civil supply ಇದು. ಮೇ ಬಿ ಸರ್ಕಾರ ಬಂದ್ಮೇಲೆ ಮೊದಲನೇ ನೋಟಿಫಿಕೇಶನ್ ಆಲ್ಮೋಸ್ಟ್ 2.5 ವರ್ಷ ಆಗ್ತಾ ಇದೆ, ಆ ನೋಟಿಫಿಕೇಶನ್ ಪ್ರೋಸೆಸ್ ಕಂಪ್ಲೀಟ್ ಮಾಡ್ತಾ ಇಲ್ಲ. ಕೆಇಎದವರು ಒಂದು ವರ್ಷದಲ್ಲಿ ಆ ನೋಟಿಫಿಕೇಶನ್ ಬಂದ್ಮೇಲೆ ಜೂನ್ ಅಲ್ಲಿ ನೋಟಿಫಿಕೇಶನ್ ಬರುತ್ತೆ 2023 ಅಲ್ಲಿ. ಒಂದು ವರ್ಷದಲ್ಲಿ ಅಂದ್ರೆ ನೆಕ್ಸ್ಟ್ ಜೂನ್ 20ನೇ ತಾರೀಕು ಒಳಗಡೆನೆ ಅವರು ಎಲ್ಲ ಎಕ್ಸಾಮ್ಸ್ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ರಿಸಲ್ಟ್ಸ್ ಬಿಡ್ತಾರೆ. 6 ತಿಂಗಳಾಗಿದೆ food and civil supply department ಹೋಗಿ. ಅದರಲ್ಲಿ ಚಂದ್ರಕಾಂತ್ ಅಂತ ಹೇಳ್ಬಿಟ್ಟು MD ಇದ್ದಾರೆ. ಅವರು ನನಗೆ ಗೊತ್ತಿರೋ ಪ್ರಕಾರ ಈ ನೋಟಿಫಿಕೇಶನ್ ಅಲ್ಲಿ ಸ್ಕ್ಯಾಮ್ ಆಗಿದೆ. 1:3 ನೋಟಿಫಿಕೇಶನ್ ಏನು 1:3 ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರಿಬೇಕು. ಅದರಲ್ಲಿ ಕೆಇಎದವ್ರು ನಡೆಸಿದಂತ ಎಕ್ಸಾಮ್ಸ್ ಅಲ್ಲಿ ಸ್ಕೋರ್ ಲಿಸ್ಟ್ ಬಿಟ್ಟಿದ್ದಾರೆ. ಯಾರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗ್ತಾರೆ, ಸೆಲೆಕ್ಟ್ ಆಗಲ್ಲ ಅಂತ ಹೇಳಿ. ಯಾವ್ದಾದ್ರು ಒಂದು ಸಾಫ್ಟ್ವೇರ್ ಗೆ ಗೊತ್ತಿಲ್ದನ್ನು ಅಪ್ಲೋಡ್ ಮಾಡಿದ್ರು ಅದು ರಿಸರ್ವೇಶನ್ ಪ್ರಕಾರ ಬರುತ್ತೆ. ಆದ್ರೆ ಅವರು ಬೇಕು ಅಂತ ಹೇಳ್ಬಿಟ್ಟು ಅವರು ಬೇಕಾಗಿರೋ ಕ್ಯಾಂಡಿಡೇಟ್ಸ್ ನ ಅದ್ರಲ್ಲಿ ಸೇರ್ಸಿದ್ದಾರೆ. ಟಾಪ್ ರ್ಯಾಂಕ್ ಯಾರಿದ್ದಾರೆ ಅವ್ರನ್ನ ಆಚೆ ಹಾಕಿದ್ದಾರೆ. ಅದನ್ನ ನೋಡಿ ಯಾವುದೇ ಒಂದು ನೋಟಿಫಿಕೇಶನ್ ಆಗ್ಬೇಕು ಅಂದ್ರೆ ಮುಂಚೆನೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿರುತ್ತೆ. ಆದ್ರೆ ಅವ್ರು ಏನ್ ಹೇಳ್ತಿದ್ದಾರೆ, MD ಅವರು ಚಂದ್ರಕಾಂತ್ ಅವರು, ಈ ಒಂದು ನೋಟಿಫಿಕೇಶನ್ ಸ್ಕ್ಯಾಮ್ ಮಾಡ್ತಾ ಇರೋದ್ರಿಂದ ನಮಗೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗ್ಬೇಕು ಮತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದು ಎಷ್ಟು ಮಟ್ಟಿಗೆ ಸರ್ಕಾರ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋ ಅಂತ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ನೋಟಿಫಿಕೇಶನ್ ಆಗ್ಬೇಕು, ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕಂತಂದ್ರೆ ಅದರಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿರುತ್ತೆ. ಆದ್ರೆ ಇವರು ಬೇಕು ಅಂತ ಸ್ಕ್ಯಾಮ್ ಮಾಡಿದ್ದಾರೆ. ಅದರಲ್ಲಿ ಈ ಒಂದು 1:3 ಏನು 386 ಪೋಸ್ಟ್ ಇದೆ, 1:3 ಕರೆದವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಬೇಕಾಯ್ತು. ಇದ್ರ ಜೊತೆ ಇದಾದ್ಮೇಲೆ ಲೇಟ್ ಆಗಿ ಆಗಿರೋ ನೋಟಿಫಿಕೇಶನ್ ಎಲ್ಲಾ ಪ್ರೋಸೆಸ್ ಮಾಡಿದ್ದಾರೆ. ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಬೇರೆ ಬೇರೆ ನೋಟಿಫಿಕೇಶನ್ ಎಲ್ಲಾನು ಕಂಪ್ಲೀಟ್ ಆಗಿದೆ. ಆದ್ರೆ PSI notification ಕೂಡ ಫಾಸ್ಟ್ ಆಗಿ ಆಯ್ತು. 545, 402 ಕೂಡ ಮುಗಿಸ್ತಾ ಇದ್ದಾರೆ. ಅದೇ ರೀತಿ ಇದಕ್ಕೂ ಮುಂಚೆ ಆಗಿರೋ ನೋಟಿಫಿಕೇಶನ್ ಅಂದ್ರೆ ಇವೆಲ್ಲ ವಿಲೇಜ್ ಅಕೌಂಟೆಂಟ್ ಗಿಂತ ಮುಂಚೆ ನೋಟಿಫಿಕೇಶನ್ ಆಗಿರುತ್ತೆ ಫುಡ್ ಅಂಡ್ ಸಿವಿಲ್ ಸಪ್ಲೈ. ಇದ್ರ ಜೊತೆ ಏನಪ್ಪಾ ಅಂದ್ರೆ 670 ನಿಗಮ ಮಂಡಳಿಗೆ ಪೋಸ್ಟ್ ಇತ್ತು.
ಕಿಯೋನಿಕ್ಸ್ ಇರ್ಬೋದು, MSIL ಇರ್ಬೋದು, ಲೇಬರ್ ಡಿಪಾರ್ಟ್ಮೆಂಟ್ ಎಲ್ಲಾದ್ರೂ ನೋಟಿಫಿಕೇಶನ್ಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಮೊನ್ನೆ ರೀಸೆಂಟ್ ಆಗಿ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಫೈನಲ್ ಲಿಸ್ಟ್ ಬಿಟ್ಟಿದ್ದಾರೆ. ಆದ್ರೆ ಇವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡೋದಕ್ಕೆ ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂತಂದ್ರೆ ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ದೊಡ್ಡ ಮಟ್ಟದ ಸ್ಕ್ಯಾಮ್ ಆಗಿರ್ಬೇಕು, ಮತ್ತೆ ಸರ್ಕಾರನು ಏನ್ ಮಾಡ್ತಾ ಇದ್ದಾರೆ. ಫಸ್ಟ್ ಈ ಒಂದು MD Chandrakant ಅವ್ರ ಮೇಲೆ ಆಕ್ಷನ್ ತಗೊಂಡು ಇಮಿಡಿಯೇಟ್ ಸರ್ಕಾರ ವಿತಿನ್ 15 ಡೇಸ್, 15 ದಿನದಲ್ಲಿ ಇವರಿಗೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಇವರಿಗೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಪ್ರತಿ ರಾಜ್ಯಾದ್ಯಂತ ಪ್ರತಿ ಹಳ್ಳಿವಾರು ನಾವು ಪ್ರತಿಭಟನೆ ಮಾಡ್ತೀವಿ ಸರ್. ಇದು ಮೊದಲನೇ ಹಂತಕ್ಕೆ ನಾವು ತಗೊಂಡಿದೀವಿ. ಇವರೆಲ್ಲ ಟಾಪ್ ಅಲ್ಲಿ ಇದ್ದಾರೆ, ಇವರು ಎಲ್ಲ ಬಡವರು ಇದ್ದಾರೆ, ಮಧ್ಯಮ ವರ್ಗದವರು, ಹಿಂದುಳಿದ ಮಕ್ಕಳು ಎಲ್ಲ ಬಡವರು ಇರೋದು ನೋಡಿ. ಇಲ್ಲಿ ಅಂಗವಿಕಲರು ಬಂದಿದ್ದಾರೆ ನೋಡಿ, ನೀವು ನೋಡ್ಬೋದು. ಇವ್ರಿಗೆ ಪಾಪ ಇವ್ರಿಗೆಲ್ಲ ನ್ಯಾಯ ಕೊಡ್ಲೇಬೇಕು ಸರ್ಕಾರ. ನೀವು ನೋಟಿಫಿಕೇಶನ್ ಏನಕ್ಕೆ ಕೊಡ್ತೀರಾ? ಅನ್ನ ಭಾಗ್ಯ ಕೊಟ್ಟಿರೋದ್ರಿಂದ ಗ್ಯಾರಂಟೀಸ್ ಅಲ್ಲಿ ನೀವು food and civil supply notification ಕೊಟ್ಟಿದ್ದೀರಾ, ಅದನ್ನ ಯಾಕೆ ನೀವು ಕಂಪ್ಲೀಟ್ ಮಾಡಿಲ್ಲ? ಇದು ನಮ್ಮ ಪ್ರಶ್ನೆ. ನಿಮಗೆ ಲೇಬರ್ಸ್ ಅಂದ್ರೆ ಆಫೀಸರ್ಸ್ ಇಲ್ಲ ಅಂತಂದ್ರೆ ನೀವು ಯಾವ ರೀತಿ ಎಷ್ಟು ನಿಮ್ಗೆ ಸ್ಕ್ಯಾಮ್ ಮಾಡೋದಕ್ಕೆ ಏನಾದ್ರು ಅನುಕೂಲ ಆಗ್ತಾ ಇದೆಯಾ? ನನಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಕೂಡಲೇ ನೀವು ನಿಗಮ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದು ಆ MD ಅವ್ರು ಚಂದ್ರಕಾಂತ್ ಅವರು ಹೋಗಿದ್ದಾಗ ನಾವು ಒಂದು ವರ್ಷ ಮುಂಚೆ ಹೋಗಿದ್ವಿ, 1 ಇಯರ್ ಬ್ಯಾಕ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಅವ್ರ ಮೇಲೆ ಸೀರಿಯಸ್ ಆಕ್ಷನ್ ತಗೊಳ್ಳಿ, ಅವ್ರನ್ನ ಫಸ್ಟ್ ಎನ್ಕ್ವೈರಿ ಮಾಡಿ, ಅವ್ರನ್ನ ಹಾಕಿ ಅವ್ರಿಗೆ ಏನೆಲ್ಲ ಅಫೆನ್ಸ್ ಇದೆ ಅವ್ರೆಲ್ಲ ಫಸ್ಟ್ ತನಿಖೆ ಮಾಡಿ ಅವ್ರ ಮೇಲೆ ಫಸ್ಟ್. ಯಾಕೆಂದ್ರೆ ಅವ್ರಿಗೆ ಬೇಕಾಗಿರೋ ಲಿಸ್ಟ್ ಸೇರ್ಕೊಂಡಿದ್ದಾರೆ ಅಂದ್ರೆ ಯಾವ ಉದ್ದೇಶಕ್ಕೆ ಸೇರ್ಕೊಂಡಿದ್ದಾರೆ? ಟಾಪ್ ಇರೋ ರ್ಯಾಂಕಿಗೆ ಮತ್ತೆ ಬೇರೆಯವ್ರಿಗೆ ಅವರಿಗೆ ಡಿಲೇ ಆಗ್ತಾ ಇದೆ. ಡಿಲೇ ಆಗೋದ್ರಿಂದ ಎಷ್ಟು ಕಷ್ಟ ಆಗ್ತಾ ಇದೆ. ಅವ್ರು ಎಷ್ಟು ಸತಿ ಬೆಂಗಳೂರು ಬರ್ಬೇಕಂದ್ರೆ 4-5 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬರ್ಬೇಕು. ಅವ್ರು ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು. ನೀವು ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ವಿದ್ಯಾರ್ಥಿಗಳು ಇರ್ತಾರೆ, ಯಾರು ಶ್ರೀಮಂತರು ಇರಲ್ಲ, ಯಾರು ರಾಜಕೀಯ ವ್ಯಕ್ತಿಗಳು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ. ಅವರು ಎಕ್ಸಾಮ್ ಬರ್ದಿದ್ದಾರೆ, ಪ್ರಾಮಾಣಿಕವಾಗಿ ಓದ್ಕೊಂಡು ಎಕ್ಸಾಮ್ ಬರ್ದಿದ್ದಾರೆ. ಅವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಸುಮ್ಮನೆ ವಿದ್ಯಾರ್ಥಿಗಳು ಮಾತ್ರ ಎದುರಾಕೊಂಡು ಹೋಗ್ಬಿಡಿ, ನೀವು ಯಾರು ಬೇಕಾದ್ರೆ ಎದುರಾಕೊಳ್ಳಿ, ವಿದ್ಯಾರ್ಥಿಗಳು ಇರ್ಬೋದು, ರೈತರು ಇರ್ಬೋದು, ಹೆಣ್ಮಕ್ಳನ್ನ ಎದುರಾಕೊಂಡು ಹೋಗ್ಬಿಡಿ. ಸರ್ಕಾರ ಈ ಕೂಡಲೇ ಈ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡಿ ಅಂತ ನಾನು ಮನವಿ ಮಾಡ್ತೀನಿ.
ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದಲ್ಲಿ ಮಾತ್ರನೇ ಇನ್ನು 1:3 ಅಂಕಪಟ್ಟಿ ಕೂಡ ಸರಿಯಾಗಿ ಅದರಲ್ಲಿ ಕೆಲವೊಬ್ಬರು ಅಭ್ಯರ್ಥಿಗಳದ್ದು ಹೆಸರಿಲ್ಲ, ಕೆಲವೊಬ್ಬರದ್ದು ಮಿಸ್ ಅಡಿಷನ್ ಆಗಿದೆ ಅಂತ ಕೇಳ್ಕೊತಿದ್ದೀವಿ. ಸೊ ದಯವಿಟ್ಟು ಮೊದಲನೇದಾಗಿ ನೀವು ರಿವೈಸ್ ಲಿಸ್ಟ್ 1:3 ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೀನಿ. ಇಲ್ಲಿ ಯಾರು ಕೂಡ ದುಡ್ಡು ಕೊಟ್ಟು ಕೆಲಸ ಪಡೆಯುವಂತ ಅರ್ಹತೆ ಇಲ್ಲ. ನಾವೆಲ್ಲ ಬಡವರು, ನನಗೂ ನನ್ನ ಮಗ ಆರಾಮಿಲ್ಲ, ಆದ್ರೂ ದೂರದಿಂದ ಬಂದಿದ್ದೀನಿ. ದಯವಿಟ್ಟು ನಿಮ್ಗೂ ಕೇಳ್ಕೊತೀನಿ, ನಿಮ್ ನೆರಳಲ್ಲಿ ನಾವು ಕೆಲಸ ಮಾಡ್ಬೇಕು ನಾಳೆ ದಿನ. ಅದಕ್ಕಾಗಿ ನಾನು ಏನ್ ಕೇಳ್ತೀನಿ ಅಂದ್ರೆ, ಈ ಒಂದು ಪ್ರಕ್ರಿಯೆನ ಸಂಪೂರ್ಣವಾಗಿ ಆದಷ್ಟು ಬೇಗ ಮುಗಿಸ್ಕೊಡಿ ಅಂತ ಕೇಳ್ಕೊತೀವಿ. ಫಿಸಿಕಲಿ ಚಾಲೆಂಜ್ ಬಂದಿದ್ದಾರೆ ಹೆಣ್ಮಕ್ಳು, ಅವರು ಯಾರು ಕೂಡ 30 ಲಕ್ಷ 40 ಲಕ್ಷ ಕೊಟ್ಟು ಆರಾಮ್ಸೆ ಬಂದು ಕೆಲಸ ಮಾಡೋ ಪರಿಸ್ಥಿತಿ ಯಾರು ಇಲ್ಲ ಸರ್. ಈ ಒಂದು ಎಕ್ಸಾಮಿನೇಷನ್ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ನಡೆದಿದೆ. KE ಅವ್ರಿಗೆ ನಾನು ನಮಸ್ಕಾರ ಮಾಡಿ ಹೇಳ್ಬೇಕು. ಶಾಂತಕುಮಾರ್ ಸರ್ ಅವ್ರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಸ್ತಿದ್ದೀವಿ. ಅದರ ಒಂದು ಪ್ರತಿಫಲವಾದಾದ್ರೂ ನಮ್ಮ ಮುಖಗಳನ್ನು ನೋಡಿ ನೀವು ದಯವಿಟ್ಟು ಈ ಒಂದು ಸಂಪೂರ್ಣವನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.